ಹೇಳಿದ್ರು ಅವರು.
ಏನ್ ಹೇಳ್ರಿಪ್ಪ ಸರ್?
ಕಡ್ಲಿಮಟ್ಟಿ ಕಾಶಿಬಾಯಿ ಕತಿ ಹೇಳಿದ್ರು.
ಹೌದು ಸರ್, ಹೇಳ್ಯಾರಿ.
ಏನು ಕೆಟ್ಟದಾತದ ಅದು ಕರ್ಮ, ಏನು ಒಳ್ಳೇದಾತದ ಅದು ಧರ್ಮ.
ಹಾ ಹಾ ಹೌದು, ಧರ್ಮ.
ಅಂದ್ರೆ ಕರ್ಮದೊಳಗ ಒಳ್ಳೇದೇ ಇಲ್ಲತ್ತ ಎಲ್ಲ ನಿಮ್ಮ ವಿಚಾರ ಅದು.
ಹಾ ಹಾ ಏ ಹೇ, ಹಂಗಿಲ್ರಿ ಅದು.
ಎಲ್ಲ ಧರ್ಮ ಹೆಚ್ಚು ಮಾಡ್ಲಿಕ್ ಹೋಗಿ ಏನಾರ ಹೇಳಕ್ಕ ಮತ್ತ ನನಗ್ ಹೇಳ್ರಿ, ರೈಲ್ವೆ ಸ್ಟೇಷನ್ ಮಾಸ್ತರ ಆ ಹೆಣ್ಣು ಮಗಳ ಮ್ಯಾಗ ಮನಸ್ಸು ಮಾಡ್ದ, ಇದು ಪಾಪ ಕರ್ಮ ಅಂದ್ರ ಕಡ್ಲಿ ಮಟ್ಟಿ ಕಾಶಿಬಾಯಿ ಮಗ ತೀರಿ ಹೋದರು ತನ್ನ ಗಂಡಗ ಈ ಶರೀರ ಮೀಸಲತ್ ಹೇಳಿ ಕಾಯಕ ಮಾಡ್ಯಾಳ, ಇದು ಏನು ಕರ್ಮ?
ಹಾ. ಹಾ. ಏನ ಧರ್ಮ? ಇಲ್ಲೇ ಕೇಳಿದ್ರೆ ಹೊಳ್ಳಿ ಸರ್ಗೆ ಮಜ್ಜಿಗೆಗೆ ಹೊಡಿದ ಮಾತು ಹೊಳ್ಳಿ.
ಕೆಸರಾಗ ಕಲ್ಲು ಒಗದು ದಾಟುದಾಗದು ಬೇಡ.
ಬ್ಯಾಡ್ರಿ ಸರ್.
ನಮ್ಮ ಕಣ್ಣಾನ ಬಟ್ಟು ನಮ್ಮ ಕಣ್ಣಾಗೆ ಚುಚ್ಚಬೇಡ್ರಿ.
ಹೌದಾ?
ಯಾಕಂದ್ರ ಒಂದ್ ಮಾತು ಹೇಳಿದ್ರಿ ನೀವು.
ಯಾಕ್ರಿಪ್ಪ? ಏನ್ ಹೇಳ್ಯಾರಿಪ್ಪ ಸರ್?
ನಾ ಏನ್ ಹೇಳಿದ, ವಿಷಯದ ಪಾಯ ಮಜಬೂತ್ ಹಚ್ರಿ.
ಹೌದಾ?
ಯಾಕಂದ್ರೆ ಎಲ್ಲರಿ ಯಾರು ಇದ್ರಿ ಬೇರೆ ಹೇಳಿ ಕೇಳಿ ಫೌಂಡೇಶನ್ದಾಗ ನಾವೊಬ್ಬ ಸಿವಿಲ್ ಇಂಜಿನಿಯರ್ ಅದ, ಸ್ವಲ್ಪ ಹೆಚ್ಚಿಗೆ ಮಾಹಿತಿ ಇರ್ತದ ಅಂತ ಹೇಳಿ ನಾ ಏನ್ ಬಹಳ ಶಾಣೆ ಅಂತ ಹೇಳಿಲ್ಲ.
ಹೌದಾ? ಇಲ್ಲ, ಒಂದ್ ಜರ ಕೆಬ್ಬಣ ಚುಲ್ಲದ್ ಹಾಕಬೇಕು, ಸುಮಾರು ಹಾಕಬೇಕು ಅನ್ನೋದು ಮಾಹಿತಿ ಇರ್ತದ.
ಇಟ್ ಮಾಹಿತಿ ಇರ್ತದ.
ಹೌದ್ ಹೌದು.
ಮತ್ತ ಫೌಂಡೇಶನ್ ಫೇಲ್ ಇತ್ತ ಒಡದ್ ತೆಗಿತೀನಿ ಅಂತ ಹೇಳಿದ.
ಹೌದಲ್ಲ?
ಅವ್ರ ಅರ್ಥಕ್ಕ ಅನರ್ಥ ತಿಳ್ಕೊಂಡಾರ.
ಹೌದು, ತಪ್ಪು ತಿಳ್ಕೊಂಡಾರಿ ಸರು.
ನೀ ಬಹಳ ಗಳಿಸಿದೆ, ನೀ ಬಹಳ ಶಾಣೆ ಅದಿ, ನೀ ಬಹಳ ಕಲ್ತಿದೆ ಅಂದ್ರ ಈ ರೈತ ದೇಶದ ಬೆನ್ನೆಲುಬ ರೈತ ನಾದಿನ ಅಂತ ಹೇಳಿ ಅವ್ರು ಹೇಳ್ತಾರೆ.
ಹೌದ್ ಹೇಳ್ಯಾರಿ.
ನೋಡ್ರಿ, ನಾ ರೈತಗ ಅಲ್ಲಗಳದು ಮಾತಾಡಿ ಇಂಜಿನಿಯರಿಂಗ್ ಹೆಚ್ಚು ಮಾಡಿದಂದ್ರ ಇದು ನೀವು ಮಾತಾಡೋದು ಕರೆಕ್ಟ್ ಆಗ್ತದ.
ಹೌದಪ್ಪ, ಹೌದು.
ಇದೇನ್ ಮಾತಾಡ್ತಿರಲ್ಲ.
ಹಾ ಹಾ
ಮತ್ ನೀವ್ ಹೇಳಿದ್ರಿ ನಾವು ಬಹಳ ಕಲ್ತವ್ರ ಬಲ್ಲಿ ಹುಚ್ಚುತನ ಇರ್ತಾವ, ಇವ್ ಬರೇ ಕಲ್ತಿರ್ತಾವು, ಅವ್ವ ಅಪ್ಪ ಒಯ್ದ ಆಶ್ರಮದಾಗ ಬಿಡ್ತಾರ.
ಹಾ. ಹೌದು. ಹೌದು ಹೌದು, ಆಶ್ರಮದಾಗ ಬಿಡ್ತಾರಂತ ಹೇಳ್ಯಾರಿ ಸರ್ ಅದು.
ಮತ್ರಿ ಸರ, ನಾವೆಲ್ಲ ಇಂಜಿನಿಯರ್ ಕಲ್ತಿದ್ದೇವು, ನಮ್ಮ ಮುತ್ತೂರ್ ಅಕ್ಷತಕ್ಕ ಒಬ್ಬ ಶಿಕ್ಷಕಿ ಅದಾಳ, ಅನಾಥಾಶ್ರಮದೊಳಗ ಎಷ್ಟೋ ಮಂದಿಗೆ ಆಲನ ಪಾಲನ ಮಾಡ್ತಾಳ, ಈಗ ಸದ್ಯ ಸತ್ಯ ಸಂಘ ಹಾಡ್ತಾಳ ನಮ್ಮ ಅಕ್ಕ.
ಹೌದು. ಇಲ್ಲೇ ಮಗಲಾಗಿದಾರ ನಮ್ಮ ಅಕ್ಕರು.
ಮತ್ತ ನಾವಿಬ್ರು ಅಕ್ಕ ತಮ್ಮ, ನಾವು ಪಾಪಾತ್ ಮರ್ಯಾಲ ಪಾಪ ಕರ್ಮಿಗಳು.
ಹ್ಯಾಂಗ್ರಿ ಸರ್ ಇದು? ಏನು ತಿಳಿದು ಮಾತಾಡ್ದ ಹ್ಯಾಂಗ್ರಿ ಇದು?
ಅದೇನೋ ಅಂತಾರಲ್ಲ, ಬಗಲಾ ಕೂಸಿಟ್ಕೊಂಡು ಊರೆಲ್ಲ ಹುಡುಕ್ಯಾಡ್ದತ್ತ.
ಹಾ. ಹೌದು. ಎಲ್ಲ ಗುಡ್ದಾಗ್ರಿ ಮ್ಯಾಲೆ ಕೂತಿತ್ತ ಕೂಸ.
ಹಂಗಾಗಬಾರದ್ರಿ ಸರ.
ಹೌದ್ರಿಪ್ಪ.
ಯಾಕಂದ್ರ ಕಡ್ಲಿ ಮಟ್ಟಿ ಕಾಶಿಬಾಯಿ ಕತಿ ಹೇಳು ಮುಂದ ನೀವೇನಂದ್ರಿ, ಪಾಪ ಕರ್ಮ ಮಾಡ್ದ ರೈಲ್ವೆ ಸ್ಟೇಷನ್ ಮಾತ್ರ ಗಲ್ಲಿಗೆ ಏರಿಸಿದ್ರು, ಮುಂದ ಪುಣ್ಯ ಎಲ್ಲಿ ಹಿಂಗ ಯಾರು ತೊಳ್ಕೊಂಡಾರನ ಪಾಪ ಮಾಡ್ದವ್ರದ್ದು ಹೇಳಿದ್ರಿ ನೀವು.
ಹಾ. ಹೌದು. ಹೌದ್.
ನಿಮ್ಗೊಂದು ಮಾತು ಹೇಳ್ತಾ,
ಹೇಳ್ರಿಪ್ಪ.
ರಾವಣನ ಹಳೆಗಳು ಯಾರು? ಐರಾವಣ ಮೈರಾವಣ.
ಹೌದ್ ಹೌದು.
ರಾವಣನ ಮಗಳು ಯಾರು? ಚಂದ್ರಸೇನ.
ಹೌದ್.
ರಾವಣನ ಹಳೆಗಳ ಬಲ್ಲಿ ದೊಡ್ಡ ಭಾನುಮತಿ ಸಾಧನ ಇತ್ತು.
ಹೌದು.
ಹಳೆಗಳಿಗೆ ಏನ್ ಅನ್ನಿಸ್ತಿತ್ತು?
ಏನತ್ತಪ್ಪ?
ಕತ್ತಿ ಬಹಳ ಧಾಡ, ನಾ ಧಮ್ ಧಮ್ ಹೇಳಿ ಮುಗಿಸ್ತೀನಿ ನಿಮ್ಗೆ.
ಸೋಮ ತುಸು ತುಸು ಗೌಡ್ರ, ನೀವು ನಡಬರಕ ತಪ್ಪು ತಿಳ್ಕೊಬಾರ್ದ್ರಿ.
ಹಾ, ಯಾಕಂದ್ರ ಈ ರಾಮ ಲಕ್ಷ್ಮಣ ನಮ್ಮ ಮಾವಾದಂತ ರಾವಣಗ ಬಹಳ ಕಾಡ್ತಾರ.
ಹಾ, ಯಾಕ್ರಿಪ್ಪ? ಹೌದಪ್ಪ.
ನಮ್ಮ ಬಲಿ ಭಾನುಮತಿ ಸಾಧನಾದ, ನಾವೇ ಇವನಿಗೆ ಮುಗಿಸ್ಬೇಕಂತೇಳಿ ವಿಚಾರ ಮಾಡುದು.
ಹೌದು, ಬತ್ತವ್ರ ಬಲ್ಲಿ ಗುಣ.
ಇದು ಯಾರಿಗೆ ಗೊತ್ತಾಯ್ತು?
ಯಾರಿಗ್ರಿಪ್ಪ?
ಭಕ್ತಿ ಎಂಬ ಕಾಯಕ ಮಾಡ್ತಿದ್ದ ಯಾರು?
ಯಾರಿಪ್ಪ?
ಹನುಮಂತ.
ಹೌದು, ಹನುಮಂತ ಗೊತ್ತಾಯ್ತ ಹನುಮಂತಗ.
ಹನುಮಂತಗೆ ಗೊತ್ತಾಯ್ತು, ಇವರಿಬ್ಬರು ರಕ್ಷಣೆ ಮಾಡ್ಬೇಕಂತೇಳಿ ಸುತ್ತೆಲ್ಲ ಬಾಲಿನ ಆವರಣ ಏರಿ ಮ್ಯಾಗೇರಿ ಕುತ್ತ ನೆಲಭುಯ್ಯಾರು ಹೊಡೆದು ಬಂದ್ರು.
ಅಡ
ಯಾರು?
ಯಾರಿಪ್ಪ?
ಐರಾವಣ ಮೈರಾವಣ.
ಹೌದು
ಇವ್ರನ್ನ ಒಯ್ದು ಕಾಳಿಕಾದೇವಿ ಗುಡಿ ಒಳಗಿಟ್ಟ. ಐರಾವಣ ಮೈರಾವಣ ನೆಲಭುಯ್ಯಾರ್ದ ಅಂದ ರಾಮ ಲಕ್ಷ್ಮಣಗೆ ಒಯ್ದು.
ಹೌದು ಹೌದು ಹೌದಿಪ್ಪ.
ಹನುಮಂತ ಅವ್ರು ಏನು ಬರಲ್ಲ ಅಂತೇಳಿ ಬಾಲ್ ತೆಗೆದು ನೋಡ್ತಾನ, ಒಳಗ ರಾಮ ಲಕ್ಷ್ಮಣ ಇಲ್ಲ.
ಇಲ್ಲ ಇಲ್ಲ.
ಇನ್ನು ಹೆಂಗ್ ಮಾಡುದು ಅಂತೇಳಿ ಅದೇ ನೆಲಭುಯ್ಯಾರದೊಳಗಿಂದ ಒಂದು ಸಣ್ಣ ರೂಪ ತಾಳಿ ಹೋಗಿ ನೋಡ್ತಾನ, ಕಾಳಿಕಾದೇವಿ ಗುಡಿ ಒಳಗಿಟ್ಟಿರ್ತಾರ.
ಹೌದು, ಕಾಳಿಕಾದೇವಿ ಗುಡಿ ಒಳಗಿಟ್ಟಿದ್ರು. ಹೌದು
ಯವಸ್ಥಾನ ಹೋಗಿ, ಓ ಹೇಳ್ರಿ, ಜಗತ್ತದ ಒಡೆಯ ಶ್ರೀರಾಮಚಂದ್ರ ನೀವಿರ್ಲಕ್ಕಾಗಿ ಇಲ್ಯಾಕೆ ಬಂದಿರಂದ?
ಹೌದು. ಹಾ ಹಾ
ಏನಾಗ್ಯದ ಏನಾಗ್ಯದಂದ? ಐರಾವಣ ಮೈರಾವಣ ನಿಮಗ ನಾಶ ಮಾಡ್ಲಕ್ಕ ಈ ಗುಡಿ ಒಳಗೆ ತಂದು.
ಹೌದಿಪ್ಪ.
ಆಲ್ದ್ರವ್ರು ನಮ್ಮ ಬಾಳ ಬತ್ತಳಿಗೆ ಅಲ್ಲೇ ಉಳಿದು ಒಂದೇ ಸಮಯದೊಳಗೆ ತಂದಿದ್ರು ಇವನು ಸಂಹಾರ ಮಾಡ್ತಿದಂದ.
ಹಾ ಹಾ ಹೌದು.
ಮಾಡ್ತೀರಿ ಆನಂದವರ ಹನುಮಂತ.
ಹಾ ಹಾ ನನ್ನ ಹೊಡಿತೀರ ನೀವು?
ಎಟ್ಟು ನೆಲ ಭುಯ್ಯಾರಿ ತಟ್ಟು ಕೈ ಉದ್ದ ಮಾಡಿ ಬತ್ತಳಿಕೆ ತೆಗೆದು ಕೊಟ್ಟ.
ಹೌದು
ಬಾಗಿಲು ಮುರಿದು ಯುದ್ಧ ಚಾಲು ಆಯ್ತು.
ಹೌದು
ಬಾಳ ಹೊಡಿತಿರು ಒಂದು ಚೆಂಡು ಹೋತಿತ್ತು, ಮತ್ತೊಂದು ಚೆಂಡು ಬಂದು ಕುಂಡಿರ್ತಿತ್ತು.
ಹೌದು, ಮತ್ತೊಂದು ಬಂದು ಕುಂದಿರ್ತಿತ್ತು.
ಒಂದು ಚೆಂಡು ಹೋತಿತ್ತು, ಮತ್ತೊಂದು ಚೆಂಡು ಬಂದು ಕುಂಡಿರ್ತಿತ್ತು.
ಹೌದಾ?
ರಾಮ ಲಕ್ಷ್ಮಣ ಬಾಳಕ್ಕೂ ಹೊಡೆದ ಬೇಸತ್ರು. ಇನ್ನು ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಬಂತು.
ಹೌದ್.
ಅವಾಗ ಏನ್ ಮಾಡಿದ್ರು?
ಹಾ ಹಾ
ಹನುಮಂತ ಚಂದ್ರಸೇನ ಮನಿಗೆ ಹೋದ.
ಹೌದು
ಯವ್ವಾ, ಏನು ನಿನ್ನ ಗಂಡರಾರೆವಾ, ಎಂತ ಶಕ್ತಿಶಾಲಿಯಾರ.
ಹೌದು
ರಾಮ ಲಕ್ಷ್ಮಣ ಜಗತ್ತದ ಒಡೆಯ ಇದ್ದಂತವ್ರೆ ಬಾಣ ಬಿಟ್ರ ಚೆಂಡಿನ ಮ್ಯಾಗ ಬಂದು ಚೆಂಡ ಕುಂಡ್ರಲತ್ತಾವು. ನಿನ್ನ ಗಂಡ ಸಾಯ್ಬೇಕಾದರೆ ಏನು ಉಪಾಯ ಅಂತ ಕೇಳ.
ಹೌದು ಹೌದು, ಏನ್ ಹೇಳಿದ್ರಿಪ್ಪ?
ಅವಾಗ ಇವರಿಬ್ರು ಏನ್ ಹೇಳ್ತಾರೆ ಗೊತ್ತದೇನು?
ಹಾ ಹಾ
ನಮ್ಮ ಮನೆ ಹಿತ್ತಲ ದಡ್ಡಿ ಒಳಗೊಂದು ಅಮೃತ ಕುಂಡದ.
ಹೌದು, ಅಮೃತ ಕೊಂದದ.
ಆ ಅಮೃತ ಕುಂಡದೊಳಗಿಂದು ಅಮೃತ ಒಯ್ದು ಗುಂಗಿ ಹುಳುಗೋಡು ಚೆಂಡಿಗೆ ಬಿಡ್ತಾವು. ಒಂದು ಚೆಂಡಾಗನ ಒಂದು ಚೆಂಡ ಬಂದು ಕುಂಡ್ರಲತ್ತ.
ಹೌದು, ಮತ್ತೊಂದು ಬರ್ತದ.
ಯಾವಾಗ ಏನೇ ಗುಂಗಿ ಹುಳುಗಳು ನಾಶ ಮಾಡ್ತಿ ಅವಾಗ ನನ್ನ ಗಂಡರ ಪ್ರಾಣ ಹೋಗ್ತದಂದ ಕಾಲಕ್ಕ ಹನುಮಂತ ಗುಂಗಿ ಹುಳ ಹೊಡ್ಲಿಕ್ಕೆ ಗೊತ್ತಿತ್ತಲದಡ್ಡಿ.
ಹೌದಪ್ಪ. ಹಾ ಹಾ ಹನುಮಂತ ಹೊಡ್ಲಕ್ ಕೂತ
ಇನ್ನೇನು ಅಮೃತ ತೋತದತ್ತಿದ ಹೊಡಿತಿದ, ಅಮೃತ ತೋತದತ್ತಿದ ಹೊಡಿತಿದ, ಎಲ್ಲಾ ಹೊಡೆದ ಕೊನೆಗೊಂದು ಹುಳ ಉಳಿತು.
ಹೊಡಿತಿದ್ದ. ಹೌದ್ ಹೌದು.
ಅವಾಗ ಹೇಳ್ತಾನ ನೋಡು,
ಏನಂತ್ರಿಪ್ಪ?
ನಿನಗೆ ಬಿಡ್ತೀನು, ಆದರೆ ನೀವೊಂದು ಕೆಲಸ ಮಾಡ್ಬೇಕು.
ಹಾ. ಏನ್ ಮಾಡ್ಬೇಕ್ರಪ್ಪ ಕೆಲಸ?
ಚಂದ್ರಸೇನಾನ ಮನಿಯೊಳಗ ಒಂದು ಮಂಚದ, ಆ ಮಂಚದೊಳಗೆ ಸೇರಿ ಕಟ್ಟಿಗೆನಂತದೆಲ್ಲ ತಿಂದು ನೀ ಕಾಗದ ರೂಪ ಮಾಡಬೇಕು.
ಹಾ. ಹಾ ಹಾ. ಹೊಟ್ಟಿ ಉಳಿಸಬೇಕು. ಹೌದು.
ಯಾಕಂದ್ರೆ ಚಂದ್ರಸೇನಿಂದ ಮಾತು ತಗೊಂಡಿದ, ನನ್ನ ಮಂಚಕ್ಕ ರಾಮ ಬರ್ಬೇಕಂತ ಹೇಳಿ ಚಂದ್ರಸೇನನ ಆಸೆ ಅದ.
ಹತ್. ಹಾ ಹಾ.
ಆದ್ರೆ ರಾಮ ಬಂದ ಕಾಲಕ್ಕ ಪುಷಕ್ಕನಾಯ್ತಂದ್ರ ಹೊಳ್ಳಿ ಹೋಗ್ಬೇಕಂತ ಹೇಳಿ ನಾ ಮಾತು ತಗೊಂಡಿದ.
ಹೌದು ಹೌದು.
ಕೊಟ್ಟ ಕಾಲಕ್ಕ ಗುಂಗಿ ಹುಳ ಬಂದು ಇದ್ದಂಗೆಲ್ಲ ಮಾಡಿ ಹೋಯ್ತು.
ಹೌದ್.
ಹೋಗೋದರಾಗ ರಾಮ ಲಕ್ಷ್ಮಣ ಐರಾವಣ ಮೈರಾವಣ ನಾಶ ಮಾಡಿದ್ರು.
ಹೌದು ಮಾಡಿದ್ರು.
ಹನುಮಂತ ಹೇಳ್ತಾನ, ಆಯ್ತೆ ನಾಶ ಅಂದ ಹೊಡೆದು ಮುಗಿಸದೆ ಒಂದ.
ಹಾ. ಹೌದಾ?
ಯಪ್ಪಾ ಇಲ್ಲೇ ಅಲ್ಲಿ ಹೊಡಿತೀರಿ, ಅಲ್ಲಿ ಮಾತು ಕೊಟ್ಟು ಬಂದಿದ್ದು.
ಹೌದು, ಕೊಟ್ಟು ಬಂದೆ ಮಾತ.
ಚಂದ್ರಸೇನನ ಮಂಚಕ್ಕೆ ಹೋಗಬೇಕಾಗ್ಯದಂದ ಕಾಲಕ್ಕ ರಾಮ ಕಣ್ಣಾನ ನೀರು ತೆಗೆದ.
ಹಾ ಹಾ. ಹೌದಪ್ಪ ಹೌದು.
ಏನು ಘಾತ ಮಾಡ್ದೋ,
ಹೌದಾ? ಏನು ಘಾತ ಐತೆಪ್ಪ?
ಇದು ರಾಮಾವತಾರದ, ಇದು ಏಕಪತ್ನಿ ವ್ರತಸ್ಥದ, ಇದು ಸೀತಾಗ ಬಿಟ್ಟು ಯಾರಿಗೆ ಮುಟ್ಲಾಕ ಬರುದಿಲ್ಲ.
ಹಾ. ಹೌದು, ಯಾರಿಗೆ ಮುಟ್ಟಕ ಬರಲ್ಲ.
ಮಾತು ಘಾತ ಆಯ್ತಂದ ಕಾಲಕ್ಕ ಹನುಮಂತ ಹೇಳ್ತಾನ, ಚಿಂತೆ ಮಾಡಬ್ಯಾಡ್ರಿ, ನೀವು ಹೋದ ಕಾಲಕ್ಕೆ ಅಪಶಕನ ಆಯ್ತಂದ್ರ ಹೊಳ್ಳಿ ಬರ್ಬೇಕಂದಿದ, ನೀವು ಹೋರಿ ಅಂದ.
ಏನಂತ? ಹೌದು. ಹೌದು ಹೌದು.
ಅವಾಗ ರಾಮದೇವರು ಹೋಗಿ ಮಂಚಕ್ಕೆ ಕೈ ಹಚ್ಚದೆ ತಡ ಮಂಚ ಮುರಿದು ಬಿತ್ತು, ಅಪಶಕನ ಆಯ್ತಂತೇಳಿ ಹೊಳ್ಳಿ ಬರ್ಲಾಕ ನಿಂತ.
ಹೌದ್. ಹೌದು, ಹೊಳೆ ಬರಕ ನಿತ್ತ.
ಅವಾಗ ಚಂದ್ರಸೇನ ಹೇಳ್ತಾಳ, ಓ ರಾಮದೇವರ ನಿಂದ್ರಿಲ್ಲ ಅಂದ,
ಹಾ ಹಾ. ಹೌದು, ನಿಂದಿರಿಯಪ್ಪ ನಿಂದಿರಿ.
ನಿಮ್ಮ ಸಂಗಾಟ ಕೂಡುವುದಕ್ಕಾಗಿ ನನ್ನ ಗಂಡನ ಪ್ರಾಣ ಹೊಡೆಸಿರ್ತಕ್ಕಂಥ ಪಾಪ ಕರ್ಮನೇ ನಾ ಮಾಡಿದ್ದ.
ಹೌದು ಹೌದು, ಕರ್ಮ ಮಾಡಿದ್ದೆ ಪಾಪ ಕರ್ಮ.
ನಿಮಗ ಕೂಡ್ಲಿಕ್ಕ ನಾ ಪಾಪ ಕರ್ಮ ಮಾಡಿದ್ದ, ಆದರೆ ನೀವು ಕೂಡ್ಲಿಲ್ಲ ಅಂದ್ರ ನಾ ಹೊಳ್ಳಿ ಇದರಿಂದ ಪುಣ್ಯ ಕರ್ಮ ಯಾವಾಗಾಗುದು?
ಹೌದು, ಯಾವಾಗ ಆಗೋದು ಬರ್ಲ?
ಅವಾಗ ರಾಮದೇವ್ರ ಏನ್ ಹೇಳ್ತಾನ, ನೋಡು ಚಂದ್ರಸೇನ, ಇದು ರಾಮಾವತಾರದ, ಇದು ಸೀತಾಗ ಬಿಟ್ಟು ಯಾರಿಗೆ ಮುಟ್ಲಾಕ ಬರುದಿಲ್ಲ, ಇದು ಏಕಪತ್ನಿ ವ್ರತಸ್ಥಾದ.
ಹಾ ಹಾ. ಹೌದ್. ಹೌದ.
ಮುಂದೆ ಕೃಷ್ಣ ಅವತಾರದ 16,000 ಗೌಪಸ್ತ್ರೀಯರು, 8 ಮಂದಿ ಪಟ್ಟದ ರಾಣಿಯರನ್ನ ಆಡ್ತಿದ್ರು.
ಹಾ ಹಾ. ಹೌದು, ಹಡೇ ಬರ್ಲಿಕ್ಕೆ ಕತ್ತರಿಸಿ.
ಎಲ್ಲದಕ್ಕಿಂತ ಹೆಚ್ಚಿನ ಹೆಂಡತಿ ಹೇಳಿ ನಿನಗೆ ಸ್ವೀಕಾರ ಮಾಡ್ತಿದ್ರು, ಸತ್ರಾಜನ ಮಗಳ ಸತ್ಯಭಾಮ ಆಗಿ ಹುಟ್ಟಿ ಬಾ ಅಂದ ನೋಡಿ.
ಹೌದು ಹೌದು, ಎಲ್ಲಿ ಹೋಯ್ತು ನೋಡ್ರಿ ಇದು ತಗದ.
ಇಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮ ಮುಂದ ಕೃಷ್ಣ ಅವತಾರದಾಗ ಸತ್ರಾಜನ ಮಗಳ ಸತ್ಯಭಾಮ ಆಗಿ ಹುಟ್ಟಿ ಬಂದು
ಹೌದು.
ಪತಿ ಪೂಜಾ ಮಾಡಿ ಪುಣ್ಯ ಕರ್ಮ ಮಾಡ್ಯಾಳ.
ಹಾ ಹಾ.
ಆತ್ಮೀಯ ಬಂಧುಗಳೇ, ನೀವು ಕೇಳಿರ್ತಕ್ಕಂಥ ಹಿಂಗ ವಿಷಯ ಅದ ಆತ್ಮೀಯ ಬಂಧುಗಳೇ.
ಹೌದು ಹೌದು, ಪುಣ್ಯ ಕರ್ಮ. ಹೌದ್ರಿಪ್ಪ.
ಅದಕ್ಕೆ ಬಹಳ ಮಾತಾಡಿ ತಮ್ಯಾರಿಗೂ ವಜ್ಜಾಗಲಾರದೆ ನಾಲ್ಕು ನುಡಿ ಚಾಲ ಹಾಡಿ ಇಲ್ಲಿವರೆಗೆ ಬಹಳ ಒಳ್ಳೆ ರೀತಿಯಿಂದ ನಮ್ಮ ಸರ್ಜೋಡಿಯಾಗಿ ಒಂದು ಸಂಭಾಷಣೆಯನ್ನು ಮಾಡ್ತಿರ್ತಕ್ಕಂಥ ನಮ್ಮ ಅಕ್ಕನ ಸಂಘಕ್ಕ, ನಮ್ಮ ಸರ್ ಸಂಘಕ್ಕ ಮತ್ತೊಮ್ಮೆ ಮಗದೊಮ್ಮೆ ಈ ಸಂಘದ ವತಿಯಿಂದ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ ಈ ಕೂಡಿರ್ತಕ್ಕಂಥ ದೈವಕ್ಕ ಮೂರು ಸಂದಿನೊಳಗ ಈ ಸಣ್ಣ ಮಗ ಯಾರಿಗೆ ಮಗ, ಅಣ್ಣ, ತಮ್ಮ, ತಂಗಿ ಯಾರಿಗೇನಾಗ್ತಿರ ನೋಡ್ರಿ.
ಹಾ ಹಾ. ಹಾ, ನಾಲ್ಕು. ಹೌದು. ಹೇಳಿ ಹೇಳಿ. ಹೌದು. ಹಾ ಹಾ.
ತಿಳಿಲಾರ ಅಲ್ಲಿ ತಿಳಿಲಾರದೆ ಅಲ್ಲಿ ಈ ಮಗ ಏನರೇ ತಪ್ಪು ಮಾತಾಡಿತ್ತಂದ್ರ ಆ ತಪ್ಪನ್ನ ಬದಿಗೊತ್ತಿ ಈ ಮಗ ಹುಚ್ಚದ, ನಮ್ಮಣ್ಣ ಹುಚ್ಚಲ, ನಮ್ಮ ತಮ್ಮ ಹುಚ್ಚಲ, ಇದು ತಿಳಿಲಾರ್ದೆ ಮಾಡ್ಯಾದ ಅಂತೇಳಿ ತಪ್ಪನ್ನ ಬದಿಗೊತ್ತಿ ಒಪ್ಪನ್ನ ಸ್ವೀಕಾರ ಮಾಡ್ತಿರ್ತೀವಿ.
ಹೌದು. ಹೌದ್.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದ ವಿನಂತಿ ಹೇಳಿ ಖ್ಯಾಲಿ ಚಾಲು ಮಾಡಿ ಮುಂದೆ ಸರ್ಜೋಡಿ ಕಲಾವಂತರು ಹಾಡ್ತಿದ್ರ ಹಾಡ್ತಾರ.
ಹೌದು ಹೌದು.
ಇಲ್ಲಿ ದೈವದ ಮೇರೆಗೆ ಆರತಿ ಆಗ್ತಿತ್ತಂದ್ರ ಆಗ್ತದನಂತ ಮಾತನ್ನ ಹೇಳಿ ಖ್ಯಾಲಿ ಚಾಲು ಮಾಡ್ತಕ್ಕಂಥ.
ಹೌದು ಹೌದು.
ನಾಗೇಶ.